ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಳಗಿನ ಜಾವ ಕೂಡ ಮಾಡಿದ್ದೀನಿ, ಈಗ ಸ್ವಲ್ಪ ಮಾಡ್ತಾ ಇದ್ದೀನಿ ವ್ಲಾಗು. ಈಗ ಸ್ಟಾರ್ಟ್ ಮಾಡಿರೋದು ಸುಮಾರು ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂತ ನಿಮಗೆ ತನ್ಮೇಲೆ ನೋಡಿ ಸಾಕು ನೀವು ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂದರೆ ಆಗಲ್ ಗಿಡದಲ್ಲಿ, ಹಾಗಲಕಾಯಿ ಗಿಡದಲ್ಲಿ ಅತಿ ಹೆಚ್ಚು ಇಳುವರಿ ಪಡಿಬೇಕಂದ್ರೆ ಈ ಒಂದು ಬೇಸಾಯ ತಪ್ಪದಿರ ಕೊಡಿ, ತಪ್ಪದಿರ ಕೊಡಿ. ನೀವು ಮಾಮೂಲಿ ಬೇಸಾಯ ಕೊಟ್ಟು ನೀವು ಇಳುವರಿ ಪಡೆಯೋದಕ್ಕಿಂತ ಈ ಒಂದು ನಾನು ಹೇಳೋ ಒಂದು ಬೇಸಾಯನ ಕೊಟ್ಟು ನೋಡಿ ಒಂದ್ಸರಿ. ಬೇರೆ ಬೇಸಾಯ ಏನು ಒಂದು ಪಟ್ಟು ಕೊಡೋದು, ಆದರೆ ಈ ಬೇಸಾಯ ಕೊಟ್ರೆ ಎರಡು ಪಟ್ಟು ಬರುತ್ತೆ. ಆ ಒಂದು ಬೇಸಾಯ ಇಷ್ಟು ಕೆಲಸ ಮಾಡುತ್ತೆ. ಯಾವ ಈ ಬೇಸಾಯ ಏನಪ್ಪ ಇವತ್ತು ಹಿಂಗೆ ಹೇಳ್ತಾ ಇದ್ದಾನೆ ವೆಂಕಟೇಶ್ ಅಂತ ತಿಳ್ಕೊಂಡಿದ್ರ? ಹೌದು ಫ್ರೆಂಡ್ಸ್, ಏನಂದರೆ ಈ ಒಂದು ಬೇಸಾಯ ಕೊಡೋದ್ರಿಂದ ಅತಿ ಹೆಚ್ಚು ಇಳುವರಿ ಪಡಿಬೋದು ನಾವು. ಮತ್ತು ಸಾಕಷ್ಟು ಅದರಿಂದ ಒಂದು ಇಳುವರಿನೂ ಪಡಿಬೋದು, ಮತ್ತು ಕಾಯಿ ಶೈನಿಂಗು ಪಡಿಬೋದು, ಮತ್ತು ಕಾಯಿ ಕೂಡ ತುಂಬಾ ಒಳ್ಳೆ ಲಾಂಗ್ ಬರುತ್ತೆ. ಯಾವ ಈ ಬೇಸಾಯ ಯಾವುದು ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ರ? ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಹಂಗಾದ್ರೆ ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಆಲ್ಮೋಸ್ಟ್ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ದಾಯ್ತು. ಇವಾಗ ಬೇಸಾಯನ ಕೊಡ್ತಾ ಇದ್ದೀನಿ. ಬನ್ನಿ ಯಾವ ಬೇಸಾಯ ಕೊಡ್ತೀನಿ ಅಂತ ಕೊಡ್ತಾ ಇದ್ದೀನಿ ಅಂತ ನೋಡಿಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ನೋಡಿ, ಅಂದರೆ ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು ಲೈನು, ಈ ಕಡೆ ಒಂದು ಲೈನು, ಒಂದು ಗುದ್ಲೆ ಎತ್ಕೊಂಡು ಫಸ್ಟ್ ಗೀಟಿಕ್ಕೋಬೇಕಾಗುತ್ತೆ. ಅಂದರೆ ಈ ರೀತಿಯಾಗಿ ಗೀಟಿಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಗೀಟಿಕ್ಕೊಂಡಾದ ಮೇಲೆ ನೆಕ್ಸ್ಟ್ ಬಂದು ನೋಡಿ ಡಿ ಎ ಪಿ ಮತ್ತು ಹಿಂಡಿ, ಅಂದರೆ ಕಾಣ್ಗಿಂಡಿ, ಹೊಂಗೆ ಹಿಂಡಿ ಅಂತ ಕರಿತೀವಿ. ಹೊಂಗೆ ಹಿಂಡಿ ಅಂತಲೂ ಕರೀತಾರೆ ನಮ್ಮ ಕಡೆ ಎಲ್ಲ ಬಂದು ಕಾಣ್ಗಿಂಡಿ, ಕಾಣ್ಗಿಂಡಿ ಅಂತ ಕರಿತೀವಿ. ಈ ರೀತಿಯಾಗಿ ಒಂದು ಕಾಣ್ಗಿಂಡಿನ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಬಂದು ಈ ಥರ ಒಂದು ಗೆರೆ ಎಳ್ದಿರ್ತೀರಲ್ವ, ಈ ಒಂದು ಗೀಟು, ಈ ಒಂದು ಗೀಟಲ್ಲಿ ನೋಡಿ ಈ ರೀತಿಯಾಗಿ ಬಿಟ್ಕೋಬೇಕು. ಈ ರೀತಿಯಾಗಿ ಬಿಟ್ಕೋಬೇಕಾಗುತ್ತೆ. ಈ ರೀತಿ ಬಿಟ್ಕೊಂಡು ಈ ರೀತಿಯಾಗಿ ಬಿಟ್ಕೊಂಡಾದ್ಮೇಲೆ ನೋಡಿ ಇವಾಗ ಡಿ ಎ ಪಿ ಮತ್ತು ಕಾಣ್ಗಿಂಡಿ ಎರಡು ಬಿದ್ದಿದೆ ಆ ಒಂದು ಹಳ್ಳಕ್ಕೆ. ಇವಾಗ ನೋಡಿ ಈ ರೀತಿಯಾಗಿ ಮಣ್ಣನ್ನ ಮುಚ್ಕೊಬೇಕು. ಈ ರೀತಿಯಾಗಿ ಮಣ್ಣನ್ನು ಮುಚ್ಕೊತಾ ಹೋಗಬೇಕು.
ಅಂದರೆ ಈ ಒಂದು ಲೈನ್ ಕಾಣಿಸ್ತಿದ್ದಿಲ್ಲ, ಈ ಒಂದು ಲೈನಲ್ಲೂ ಕೂಡ ಮಾಡಬೇಕು. ಮತ್ತು ಈ ಲೈನಲ್ಲಿ ಮತ್ತು ಆ ಕಡೆ ಅಂದರೆ ಒಂದು ದೋಣಿನಲ್ಲಿ ಈ ಕಡೆ ಮತ್ತು ಆ ಕಡೆ ಕೂಡ ಎರಡೂ ಕೂಡ ಹಳ್ಳ ಹೊಡ್ಕೊಂಡು ನೆಕ್ಸ್ಟು ಕಾಣ್ಗಿಂಡಿ ಮತ್ತು ಡಿ ಎ ಪಿನ ಎರಡು ಮಿಕ್ಸ್ ಮಾಡಿ ಈ ರೀತಿಯಾಗಿ ಹಾಕ್ಕೊಂಡು ತಿರ್ಗಾ ಈ ಹಳ್ಳನ ಈ ರೀತಿಯಾಗಿ ಮುಚ್ಚಿ ನೆಕ್ಸ್ಟ್ ಬಂದು ಬೇಸಾಯನ ಇದು ಸಾರಿ ಬೇಸಾಯ ಅಂತೀನಿ, ನೀರನ್ನ ಬಿಡಬೇಕು. ಈ ರೀತಿಯಾಗಿ ಬಿಡೋದ್ರಿಂದ ಚಪ್ರ ಬಂದು ಬೇಗ ಕವರ್ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಮಾಡ್ತೀವಿ. ಅಂದರೆ ಆಲ್ರೆಡಿ ಇವಾಗ ಅಲ್ಲಿಂದ ಬಂದು ಹಾಕ್ಕೊಂಡು ಬಂದಿದ್ದೀನಿ. ಇನ್ನು ಇನ್ನು ಎರಡು ಲೈನು ಏನೋ ಇದೆ. ನಮ್ಮಪ್ಪ ಬಂದು ದೋಣಿ ಹೊಡ್ಕೊಂಡು ಹೋಗ್ತಾರೆ, ನಾನು ಬಂದು ಬೇಸಾಯ ಹಾಕ್ಕೊಂಡು ಹೋಗ್ತೀನಿ. ನಮ್ಮಮ್ಮ ನೋಡ್ತಾ ಇರ್ಬೋದಲ್ಲಿ, ನಮ್ಮಮ್ಮ ಬಂದು ಮಣ್ಣ ಮುಚ್ಕೊಂಡು ಮುಚ್ಕೊಂಡು ಬರ್ತಾ ಇದ್ದಾರೆ. ಮೂವರ್ದು ಬಂದು ಒಂದೊಂದು ಕೆಲಸ, ನಮ್ಮ ಮನೇಲಿರೋದು ಮೂವರು, ಮೂವರಿಗೂ ಒಂದೊಂದು ಕೆಲಸ ಇಲ್ಲಿ ಇದೆ. ಅಂದರೆ ಒಬ್ಬರು ದೋಣಿ ಹೊಡ್ಕೊಂಡು ಹೋಗೋದು, ನಾನು ಬಂದು ಬೇಸಾಯ ಹಾಕ್ಕೊಂಡು ಹೋಗೋದು, ನಮ್ಮಮ್ಮ ಬಂದು ಮಣ್ಣನ್ನ ಮುಚ್ಕೊಂಡು ಬರೋದು. ಅಲ್ಲಿ ಬರ್ತಾ ಇದ್ದಾರೆ ಇವಾಗ ಆಲ್ರೆಡಿ. ಅವ್ರದ್ದು ಅರ್ಧ ಏನೋ ಮುಗ್ದಿದೆ, ನಂದು ಇನ್ನು ಎರಡು ಲೈನ್ ಇದೆ, ಎರಡು ಲೈನ್ ಇದೆ. ಇದನ್ನು ಮುಚ್ಚಿನದೇನೆಂದರೆ ನನ್ನ ಕೆಲಸ ಕೂಡ ಕಂಪ್ಲೀಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಂದರೆ ಇವಾಗ ಲೈನ್ ಎಳ್ಕೊಂಡಿದ್ದು ಆಗೋಯ್ತು, ಲೈನ್ನ ಎಳ್ಕೊಂಡಿದ್ದು ಆಯಿತು. ಅದರಲ್ಲಿ ಕಾಣ್ಗಿಂಡಿ ಮತ್ತು ಡಿ ಎ ಪಿ ಅದು ಕೂಡ ಕೊಟ್ಟಾಯಿತು, ಕೊಟ್ಟಿದ್ದು ಆಯಿತು, ಮುಚ್ಚಿದ್ದು ಆಯಿತು. ಈಗ ನೆಕ್ಸ್ಟ್ ಬಂದು ನೀರು ರನ್ನಿಂಗ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅಂದರೆ ಎಲ್ಲ ರನ್ನಿಂಗ್ ಆಗ್ತಾ ಇದೆ. ಈಗ ತಾನೇ ಕರೆಂಟ್ ಬಂತು, ಈಗ ನೀರು ಬಿಟ್ಟಿದ್ದೀನಿ. ಇವಾಗ ನೋಡ್ತಾ ಇದ್ದೀರಾ, ಎಲ್ಲ ನೀರು ಓಡ್ತಾ ಇದೆ. ಏನಪ್ಪ ವೆಂಕಟೇಶ್ ಇವತ್ತು ಈ ರೀತಿಯಾಗಿ ಹೇಳಿದಾನೆ, ಹಾಗಲಕಾಯಿ ಹೆಚ್ಚು ಇಳುವರಿ ಪಡಿಬೇಕಾದ್ರೆ ಈ ಒಂದು ಬೇಸಾಯ ಕೊಡಬೇಕು, ಈ ಒಂದು ಕಾಣ್ಗಿಂಡಿ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರ. ಹೌದು ಫ್ರೆಂಡ್ಸ್, ಏನಂದರೆ ಕಾಣ್ಗಿಂಡಿ ಕಾಣ್ಗಿಂಡಿ ಕೊಡೆಯೋದು ಕೊಡೋದ್ರಿಂದ ಹೇಗಪ್ಪ ಇಳುವರಿ ಜಾಸ್ತಿ ಆಗುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇದ್ರ. ತುಂಬ ಹೆಚ್ಚು ಇಳುವರಿನ ನಾವು ಪಡಿಬೋದು ಕಾಣ್ಗಿಂಡಿ ಕೊಡೋದ್ರಿಂದ. ಯಾಕೆ ಗೊತ್ತಾ, ಇವಾಗ ಗಿಡ ಬಂದು ಕವರ್ ಆಗೋ ಒಂದು ಸ್ಟೇಜ್, ಅಂದರೆ ಕವರ್ ಆಗ್ತಾ ಇದೆ. ಈ ಕಡೆನೂ ಕವರ್ ಆಗಿದೆ ಮತ್ತು ಆ ಕಡೆನೂ ಕವರ್ ಆಗ್ತಾ ಬರ್ತಾ ಇದೆ. ಇನ್ನು ಸೆಂಟ್ರಲ್ಲಿ ಗ್ಯಾಪು, ಈ ಒಂದು ಗ್ಯಾಪು ಜಾಸ್ತಿ ದಿನ ಉಳಿಯಲ್ಲ, ಸುಮಾರು ಒಂದು ಹದಿನೈದು ದಿನಕ್ಕೆಲ್ಲ ಈ ಒಂದು ಗ್ಯಾಪ್ ಕಂಪ್ಲೀಟ್ ಆಗಿ ಮುಚ್ಕೊಬಿಡುತ್ತೆ. ಯಾವುದೇ ರೀತಿಯಾಗಿ ನಮಗೆ ಚಪ್ಪರದ ಒಂದು ಕಂಬಿ ಆಗಿರ್ಬೋದು, ದಾರ ಆಗಿರ್ಬೋದು ಕಾಣಿಸೋದೇ ಇಲ್ಲ ಕಾಣಿಸೋದೇ ಇಲ್ಲ. ಅತಿ ಬೇ ಅತಿ ವೇಗವಾಗಿ ಕವರ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ಕೊಟ್ಟಿರೋ ಒಂದು ಬೇಸಾಯದಿಂದ ಏನಂದರೆ ಹಿಂಡಿ ಮತ್ತು ಡಿ ಎ ಪಿ ಅಷ್ಟು ಕೆಲಸ ಮಾಡುತ್ತೆ. ಹಿಂಡಿ ಬಂದು ಏನು ಗೊತ್ತಾ, ಗಿಡದಲ್ಲಿ ಲಾಕೆಟ್ಗಳು ತುಂಬ ಚೆನ್ನಾಗಿ ಹೊಡೆಯುತ್ತೆ. ಅಂದರೆ ಈ ಲಾಕೆಟ್ಗಳು ಏನು ನೋಡ್ತಾ ಇದ್ದೀರಾ ನೀವು, ಅಂದರೆ ಈ ಲಾಕೆಟ್ಗಳು ಏನು ನೋಡ್ತಾ ಇದ್ದೀರಾ, ಈ ಒಂದು ಅಂಬುಗಳು ಏನು ನೋಡ್ತಾ ಇದ್ದೀರಾ, ಇನ್ನೂ ತುಂಬ ಚೆನ್ನಾಗಿ ಹೊಡೆಯುತ್ತೆ, ತುಂಬ ಚೆನ್ನಾಗಿ ದಪ್ಪ ಬರುತ್ತೆ. ಕಾಣ್ಗಿಂಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ದಪ್ಪ ಬರುತ್ತೆ.
ಲಾಕೆಟ್ಗಳು ಕೂಡ ತುಂಬ ಚೆನ್ನಾಗಿ ಹೊಡೆಯುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಒಂದು ಕಾಣ್ಗಿಂಡಿನ ಹಾಕೋದು. ಲಾಕೆಟ್ಗಳು ಚೆನ್ನಾಗಿ ಹೊಡ್ಕೊಂಡು ದಪ್ಪ ಅಂಬು ಬಂದು ಇನ್ನ ಸು ತುಂಬ ಸುಳಿಗಳು ಚೆನ್ನಾಗಿ ಓಡಿದ್ರೆ ಗಿಡ ಬಂದು ಕವರ್ ಆಗುತ್ತೆ. ಒಂದು ಗಿಡದಲ್ಲಿ ಅಂದ್ರೆ ಇವಾಗ ನೋಡ್ತಾ ಇದ್ದೀರಲ್ಲ, ಮೇಲೆ ತೋರ್ಸೋಕ್ಕಾಗಲ್ಲ, ಕೆಳಗಡೆ ನೋಡಿ ಪಿಂದಿಗಳೆಲ್ಲ ಆಲ್ಮೋಸ್ಟ್ ಗಿಲಾಕಿದ್ದೀವಿ. ಒಂದು ಗೇಣಲ್ಲಿ ಒಂದು ಗೇಣಲ್ಲಿ ಬಂದು ಒಂದು ಎಲೆ, ಒಂದು ಆ ಮತ್ತೆ ಒಂದು ಕಾಯಿ ಈ ರೀತಿಯಾಗಿ ಬರುತ್ತೆ. ಅಂದ್ರೆ ಇಲ್ಲೇ ತೋರಿಸ್ತೀನಿ ಬನ್ನಿ, ಅಲ್ಲೇನೋ ಕಾಯಿಯನ್ನು ಕಿತ್ತಾಕ್ಬಿಟ್ಟಿದ್ರಿ, ಇಲ್ಲಿ ತೋರಿಸ್ತೀನಿ ನೋಡಿ ಡೈರೆಕ್ಟ್ ಆಗಿ. ಅಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಗೇಣಲ್ಲಿ ನೋಡಿ, ಒಂದು ಗೇಣಲ್ಲಿ ಬಂದು ಒಂದು ಎಲೆ ಬರುತ್ತೆ, ಒಂದು ಕಾಯಿ ಬರುತ್ತೆ. ಇದು ಆಲ್ರೆಡಿ ಕಟಾವ್ ಬಂದಿದೆ, ಆದ್ರೆ ಕಟ್ ಮಾಡಿಲ್ಲ ಇನ್ನು ನಾವು. ಇದು ಆಲ್ರೆಡಿ ಬಂದು ಕಟಾವ್ ಬಂದಿದೆ, ಇನ್ನ ಕಟ್ ಮಾಡಿಲ್ಲ ನಾವು. ಏನಂದ್ರೆ ಈ ರೀತಿಯಾಗಿ ಬರುತ್ತೆ. ಈ ರೀತಿ ಬರೋದ್ರಿಂದ ಒಂದು ಗೇಣಲ್ಲಿ ಒಂದು ಎಲೆ ಒಂದು ಕಾಯಿ ಬರೋದ್ರಿಂದ ತುಂಬಾ ಚೆನ್ನಾಗಿ ನಾವು ಗಿಡ ಕವರ್ ಮಾಡ್ತಾ ಹೋದ್ರೆ, ತುಂಬಾ ಚೆನ್ನಾಗಿ ಗಿಡ ಆದ್ರೆ ಅತಿ ಹೆಚ್ಚು ಇಳುವರಿ ನಮ್ಗೆ ಬರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಕಾಣ್ಗಿಂಡಿ ಕೊಡೋದು. ಅದಾದ್ಮೇಲೆ ಈ ಕಾಣ್ಗಿಂಡಿನ ಕೊಟ್ಟ ಮೇಲೆ ಕಾಯಿ ಬಂದು ಇನ್ನ ಲಾಂಗ್ ಬರುತ್ತೆ. ಇವಾಗೇನ್ ಬಂದಿರೋದು, ಇವಾಗ ಇನ್ನ ಇದು ಬುಡ, ಇದು ಬುಡದ ಕಾಯಿ ಬಂದು ಮಾಮೂಲಿ ಪಿಚ್ಚೆನೆ ಬರೋದು. ಪಿಚ್ಚೆಕಾಯಿ ಇಷ್ಟು ಉದ್ದ ಇದೆ ನೋಡಿ. ಪಿಚ್ಚೆಕಾಯಿ ಸುಮಾರು ಒಂದಡಿ ಇದೆ, ಒಂದಡಿ ಇದೆ, ಸುಮಾರು ಒಂದಡಿ ಇದೆ. ಇನ್ನ ಕಾಣ್ಗಿಂಡಿ ಕೊರೋ ಕೊಟ್ಟಿರೋದ್ರಿಂದ ಇಲ್ಲಿ ಕಾಯಿಗಳು ಸ್ಟಾರ್ಟ್ ಆಗುತ್ತಲ್ವ, ಈ ಒಂದು ಟಾಪಲ್ಲಿ ಕಾಯಿಗಳು ಸ್ಟಾರ್ಟ್ ಆದಾಗ ಈ ಒಂದು ಕಾಯಿ ಬಂದು ಸುಮಾರು ಒಂದೂವರೆ ಅಡಿ ಬರುತ್ತೆ, ಒಂದೂವರೆ ಅಡಿ ಬರುತ್ತೆ, ದಪ್ಪ ಬರುತ್ತೆ, ಶೈನಿಂಗ್ ಬರುತ್ತೆ. ಈ ಒಂದು ಇದಕ್ಕೋಸ್ಕರ ಏನಂತ ಹೇಳಿದ್ರೆ ನಾವು ಕಾಣ್ಗಿಂಡಿ ಕೊಡೋದು. ಅದಕ್ಕೋಸ್ಕರ ಒಳ್ಳೆ ಇಳುವರಿ ಬರುತ್ತೆ, ಗಿಡ ತುಂಬಾ ಚೆನ್ನಾಗಿ ಕವರ್ ಆಗ್ತಾ ಬರುತ್ತೆ ಬರುತ್ತೆ ಗಿಡ ಜಾಸ್ತಿ ಆದಷ್ಟು ನಮಗೆ ಇಳುವರಿ ಜಾಸ್ತಿ ಅಲ್ವಾ, ಅಲ್ಲೇ ಬಂತಲ್ವಾ ಆ ರೀತಿ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಕಾಣ್ಗಿಂಡಿನ ಕೊಡಬೇಕು. ಎರಡನೇದು D A P. D A P ಕೊಡೋದ್ರಿಂದ ಏನಪ್ಪ ಯೂಸ್ಫುಲ್ ಅಂತ ಹೇಳಿದ್ರೆ ಈ ಗಿಡ ಬಂದು ಕರ್ರಗಾಗುತ್ತೆ. ಇವಾಗ ಏನು ನೋಡ್ತಾ ಇದ್ರೆ ಗ್ರೀನು, ಇದಕ್ಕಿಂತ ಇನ್ನೂ ಡಾರ್ಕ್ ಗ್ರೀನ್ ಆಗುತ್ತೆ. ಈ ಥರ ಗಿಡ ಡಾರ್ಕ್ ಗ್ರೀನ್ ಆದರೆ ನಮ್ಗೇನು ಗುರು ಸುಖ ಅಂತ ತಿಳ್ಕೊಂಡಿದ್ರಾ? ಇದರಲ್ಲೇ ಸುಖ ಇರೋದು. ಏನಂತ ಹೇಳಿದ್ರೆ ಗಿಡ ಗ್ರೀನ್ ಆದರೆ ಕಾಯಿ ಕೂಡ ತುಂಬ ಚೆನ್ನಾಗಿ ಗ್ರೀನ್ ಬರುತ್ತೆ. ಅಂದರೆ ಇವಾಗ ಏನು ನೋಡ್ತಾ ಇದ್ದೀರಾ ನಾವು ಗ್ರೀನು, ಈ ಗ್ರೀನ್ ಏನು ನೋಡ್ತಾ ಇದ್ದೀವಿ, ಇದೆರಡರಷ್ಟು ಗ್ರೀನ್ ಬರುತ್ತೆ ಕಾಯಿ, ಇದೆರಡರಷ್ಟು ಗ್ರೀನ್ ಬರುತ್ತೆ ಕಾಯಿ, ಈ ಎರಡರಷ್ಟು ಗ್ರೀನ್ ಕ ಬರುತ್ತೆ ಕಾಯಿ. ಅದಾದ್ಮೇಲೆ ಶೈನಿಂಗು, ಶೈನಿಂಗ್ಗೋಸ್ಕರ ಕಾಣ್ಗಿಂಡಿ ಕೊಡ್ತೀವಲ್ವ, ಕಾಣ್ಗಿಂಡಿ ಕೊಟ್ಟಷ್ಟು ಶೈನಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಶೈನಿಂಗ್ ಚೆನ್ನಾಗಿ ಬಂದರೆ ಮಾರ್ಕೆಟ್ ಮಾರ್ಕೆಟಲ್ಲಿ ಬಂದು ಒಳ್ಳೆ ಬೆಲೆ ಹೋಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಕಾಣ್ಗಿಂಡಿ ಮತ್ತು ಡಿ ಎ ಪಿ ಇವತ್ತೆರಡು ಕೂಡ ಮಿಕ್ಸ್ ಮಾಡಿ ನಾನು ಕೊಟ್ಟಿದ್ದೀನಿ. ಇದು ಏನು ಗುರು ಕಾಯಿ ಶೈನಿಂಗ್ ಬರಬೇಕಾ, ಕಾಯಿ ಶೈನಿಂಗ್ ಬಂದರೆ ಏನು ನಮಗೆ ಸುಖ, ಅದರಿಂದ ಏನು ಲಾಭ ಅಂತ ತಿಳ್ಕೊಂಡಿದ್ದೀರಾ? ಅದರಲ್ಲೇ ಇರೋದು ಪಾಯಿಂಟು. ಅಂದರೆ ಇವಾಗ ಉದಾಹರಣೆಗೆ ಬಟ್ಟೆ ಚೆನ್ನಾಗಿದ್ರೆ ನಾವು ದುಡ್ಡು ಜಾಸ್ತಿ ಕೊಡ್ತೀವಿ ಅಲ್ವಾ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಲರ್, ಈ ಥರ ಇದ್ರೆ ಈ ಥರ ಇದ್ರೆ ನಾವು ದುಡ್ಡು ಜಾಸ್ತಿ ಕೊಡ್ತೀವಿ, ಅದು ಬ್ರ್ಯಾಂಡೆಡ್ ಬಟ್ಟೆ ಅಲ್ವಾ? ಅದಕ್ಕೋಸ್ಕರ ಬ್ರ್ಯಾಂಡೆಡ್ ತರಕಾರಿನೂ ಕೂಡ ಇದೆ ಇವಾಗ, ಬ್ರ್ಯಾಂಡೆಡು ತರಕಾರಿ ಕೂಡ ಇದೆ. ಈಗ ಹೊಟ್ಟೆಗೆ ಬಟ್ಟೆ, ಮೈ ಮೇಲೆ ಹಾಕೋ ಬಟ್ಟೆಗೆ ಎಲ್ಲ ಬ್ರ್ಯಾಂಡೆಡ್ ನೋಡೋದು, ತಿನ್ನೋ ಊಟದಲ್ಲೂ ಕೂಡ ಬ್ರ್ಯಾಂಡೆಡ್ ನೋಡ್ತೀವಿ ಇವತ್ತಿನ ದಿನ. ಕಲ್ಲರ್ ಹೇಗಿದೆ, ಪಾಲಿಶ್ ಹೇಗಿದೆ, ಆ ಥರ ಅದು ಕೂಡ ನೋಡ್ತೀವಿ. ಅದು ಕೂಡ ಅಷ್ಟೇ, ಈ ಮಾರ್ಕೆಟಲ್ಲಿ ಅದಕ್ಕೆ ಒಳ್ಳೆ ಬೆಲೆ ಸಿಗುತ್ತೆ. ಎಲ್ಲ ಹಾಗಲಕಾಯಿ ಅಂದರೆ ಎಲ್ಲ ಒಂದೇ ರೇಟು ಬರಲ್ಲ. ಕಾಯಿ ಫಸ್ಟ್ ನೋಡ್ತಾರೆ, ಐಟಮ್ ಹೇಗಿದೆ, ಐಟಮ್ ಚೆನ್ನಾಗಿ ಚೆನ್ನಾಗಿದ್ದಷ್ಟು ಕೂಡ ಅದಕ್ಕೆ ಬೆಲೆ ಜಾಸ್ತಿ. ಅದಕ್ಕೋಸ್ಕರ ಕಾಣ್ಗಿಂಡಿ ಮತ್ತು ಡಿ ಎ ಪಿನ ನಾವು ಕೊಡೋದು. ಇದು ಕೆಲಸ ಮಾಡೋದಕ್ಕೆ ಇವಾಗ ಏನು ನಾನು ಹಾಕಿದ್ದೀನಿ, ಏನು ನೀರು ಬಿಟ್ಟಿದ್ದೀನಿ, ಇವಾಗ ನಾನು ನೀರು ಬಿಟ್ಟಿರೋದು, ನಾನು ಹಾಕಿರೋದು, ಇದನ್ನು ಕೆಲಸ ಮಾಡೋದಕ್ಕೆ ಸರಿ ಸುಮಾರು ಹದಿನೈದು ದಿನಗಳ ಕಾಲ ಟೈಮ್ ಬೇಕು. ಎಷ್ಟು? ಹದಿನೈದು ದಿನ. ಅದು ಕರಗಿ, ಅದು ಗಿಡಕ್ಕೆ ಎಕ್ಕಿ, ಅದು ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ, ಹಿಂಡಿ ಮತ್ತು ಡಿ ಎ ಪಿ ಇವೆರಡು ಕೆಲಸ ಮಾಡೋದಕ್ಕೆ ಸುಮಾರು ಹದಿನೈದು ದಿನ ಟೈಮ್ ತಗೊಳುತ್ತೆ. ಹದಿನೈದು ದಿನ ಟೈಮ್ ತಗೊಳುತ್ತೆ. ಅದು ಸ್ವಲ್ಪ ಲೇಟ್ ಆಗಿ ಕೊಡುತ್ತೆ, ಲೇಟಾಗಿ ಟೈಮ್ ತಗೊಳುತ್ತೆ. ಅದಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಇವಾಗ ನೆಕ್ಸ್ಟ್ ಇನ್ನೊಂದು ಬೇಸಾಯ ಕೊಡಬೇಕು. ಗಿಡ ಡೆವಲಪ್ ಆಗೋಕೆ, ಇನ್ನೂ ತುಂಬ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ ಇನ್ನೂ ಒಂದು ಬೇಸಾಯ ಕೊಡಬೇಕು. ಅದು ಯಾವ ಬೇಸಾಯ ಕೊಡ್ತೀನಿ ಅಂತ ಅದು ನಾಳೆ ಕೊಡ್ತೀನಿ, ಅದು ನಾಳೆ ಕೊಡ್ತೀನಿ, ನಾಳೆ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ, ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾಳೆ ನಾನು ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ ನೀವು ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಅಂದರೆ ಹಾಗಲ್ ಗಿಡದಲ್ಲಿ ಹೆಚ್ಚು ಇಳುವರಿ ಪಡಿಬೇಕಂದ್ರೆ ಈ ಒಂದು ಬೇಸಾಯನ ಕೊಡಿ. ಅಂದರೆ ಒಂದು ಕಾಣ್ಗಿಂಡಿ ಮತ್ತು ಎರಡನೇದು ಡಿ ಎ ಪಿ, ಇವೆರಡನ್ನೂ ಕೂಡ ಮಿಕ್ಸ್ ಮಾಡಿಕೊಡಿ. ಅಕಸ್ಮಾತ್ ಏನಾದರೂ ಪೊಟ್ಯಾಶ್ ನಿಮ್ಮ ಕಡೆ ಏನಾನ ಸಿಗಂಗಿದ್ರೆ ಪೊಟ್ಯಾಶ್ ಕೂಡ ಮಿಕ್ಸ್ ಮಾಡಿಬಿಡಿ. ನಮ್ಮ ಕಡೆ ಸಿಗ್ತಾ ಇಲ್ಲ ಇವಾಗ ಪೊಟ್ಯಾಶ್ ಬಂದು. ಆ ಒಂದು ಪೊಟ್ಯಾಶ್ ಏನಾನ ನಿಮ್ಮ ಕಡೆ ಸಿಕ್ಕಿದ್ರೆ ಪೊಟ್ಯಾಶು ಕೂಡ ಹಾಕಿ. ಪೊಟ್ಯಾಶ್ ಹಾಕೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಸುಳಿಗಳು ರನ್ನಿಂಗ್ ಆಗುತ್ತೆ, ಲಾಕೆಟ್ಗಳು ತುಂಬ ಚೆನ್ನಾಗಿ ಹೊಡೆಯುತ್ತೆ. ನಮ್ಮ ಕಡೆ ಬಂದು ಇವಾಗ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಪೊಟ್ಯಾಶ್ ಮಿಕ್ಸ್ ಮಾಡಿಲ್ಲ, ಪೊಟ್ಯಾಶ್ ಮಿಕ್ಸ್ ಮಾಡಿಲ್ಲ. ಪೊಟ್ಯಾಶ್ ಏನಾನ ಸಿಕ್ಕಿದ್ರೆ ಅದು ಕೂಡ ಮಿಕ್ಸ್ ಮಾಡ್ತಿದ್ದೆ, ಇನ್ನೂ ತುಂಬ ಚೆನ್ನಾಗಿ ಬಂದು ಗಿಡ ಡೆವಲಪ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಪೊಟ್ಯಾಶ್ ಸಿಕ್ಕಿಲ್ಲ. ಒಂದು ವೇಳೆ ಏನಾದ್ರು ನಿಮ್ಮ ಕಡೆ ಸಿಕ್ಕಿದ್ರೆ ದಯವಿಟ್ಟು ಕಾಣ್ಗಿಂಡಿ, ಡಿ ಎ ಪಿ, ಈ ಡಿ ಎ ಪಿ ಜೊತೆ ಇವೆರಡು ಜೊತೆಗೆ ಪೊಟ್ಯಾಶು ಕೂಡ ನೀವು ಮಿಕ್ಸ್ ಮಾಡಿ ಹಾಕ್ಕೊಡ್ಬೋದು. ಇವಾಗ ಒಂದು ಸರಿ ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟು ಕಾಯಿ ಅಂದರೆ ಈ ಒಂದು ಕಾಯಿಗಳೆಲ್ಲ ಶಾಂಪಲ್ ಅಂದರೆ ಇನ್ನೊಂದು ಹದಿನೈದು ದಿನ ಬಿಟ್ಕೊಂಡು ಇನ್ನೊಂದು ಸರಿ ಕಾಣ್ಗಿಂಡಿನ ಕೊಡ್ತೀನಿ. ಕಾಣ್ಗಿಂಡಿ ಡಿ ಎ ಪಿ ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಡ್ತೀನಿ. ಅದು ಯಾವ ಸ್ಟೇಜಲ್ಲಿ ಕೊಡ್ತೀನಿ ಅಂತ ಅದು ಕೂಡ ನೋಡಿ, ಅದು ಕೂಡ ನೋಡಿ ನೋಡಿ ಅದು ಕೂಡ ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಹಾಗಲ ಗಿಡದ ಒಂದು ಮಾಹಿತಿ ಇಷ್ಟು ಇತ್ತು. ಅಂದರೆ ಪ್ರತಿ ಏನೆಲ್ಲ ಕೆಲಸ ಮಾಡ್ತಾಯಿದ್ದೀನಿ, ಏನೆಲ್ಲ ಔಷಧಿ ಸ್ಪ್ರೇ ಮಾಡ್ತೀನಿ, ಏ ಏನು ಬೇಸಾಯ ಹಾಕ್ತೀನಿ, ಏನು ಕೆಲಸ ಮಾಡ್ತೀನಿ ನಮ್ಮ ಹಾಗಲ ಗಿಡದಲ್ಲಿ ಕಾಯಿ ಬರೋವರೆಗೂ ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದು ಕೂಡ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.